ಇವತ್ತು ಬ್ಯಾಡಗಿ ಸಂತಿ ಅಂತೇಳಿ ನಾನು ನಮ್ಮ ಹುಡುಗರು ಬುಟ್ಟಿ ತಗೊಂಡು ಹೊಂಟು ಬಿಟ್ಟಿದ್ವಿ ಕಾಯಿಪಲ್ಯ ಮಾರಕ್ಕಂತೇಳಿ.
Friends, welcome back to Venkyminitruckvlogs. ನಾನು ನಿಮ್ಮ ವೆಂಕಿ. ನಿನ್ನೆ ನಮ್ದು ನಾಲ್ಕು ಟೈರ್ಗೆ ಸ್ಟಿಂಗ್ ಹಾಕಿ ಸ್ವಚ್ಛಗೆ ತೊಳೆದಿದ್ವಿ. ಫುಲ್ ಬ್ಲ್ಯಾಕ್ ಲುಕ್ ಬಂದ್ಬಿಟ್ಟೈತಿ, ಫುಲ್ ನೀಟಾಗಿ ಶೈನಿಂಗಿಗೆ ಕಾಣಕತ್ತೈತಿ. ಇವತ್ತು ಏನಪ್ಪ ಅಂದ್ರೆ ಅದಕ್ಕೊಂದು ಸ್ವಲ್ಪ ಡಿಸೈನ್ ಮಾಡಬೇಕು. ಅದು ಟೈರ್ ಮೇಲ್ಗಡೆ ಕಂಪ್ನಿದು ಲೇಬಲ್ ಇರುತ್ತಲ್ಲ, ಅಕ್ಷರ ಇರುತ್ತೆ. ಈಗ ನಮ್ಮದು JK tyre, ಫ್ರಂಟ್ಗಡೆ ಸಿಯೆಟ್ ಟೈರ್ ಐತಲ್ಲ, ಆ JK tyre ಅಂತ ಇರೋ ಅಕ್ಷರಕ್ಕೆ ವೈಟ್ ಕಲರ್ ಪೇಂಟ್ ಮಾಡ್ಬೇಕು ಇವತ್ತು. ಅದೊಂದು ಸಲ ಲುಕ್ ಕಾಣ್ತೈತಿ ಅಂತ. ಏನೋ ಒಂದು ಹಳೆ ಫ್ಯಾಷನ್ನೇ ಇರ್ಬೋದು, ಬಟ್ ನಾವು ಗಾಡಿ ಇವಾಗ ಮೇಂಟೈನ್ ಮಾಡಕತ್ತಿಂದ ಈಗೆಲ್ಲಾನು ನಮ್ಮ ಆಸೆಗಳನ್ನ ಈಡೇರ್ಸ್ಕೊಂತ ಹೊಂಟಾವಿ. ಟೈರ್ಗೆ ಈಗ ಬಣ್ಣ ಹಚ್ಚಿ ನಿಮಗೆ ತೋರಿಸ್ತೇನೆ. ಪೇಂಟ್ ಬ್ರಷ್ ತಗೊಂಬಂದೇನಿ, ಬರ್ರಿ ಹಚ್ಚೋಣ ಇವಾಗ.
ದೂರದಿಂದ ನೋಡ್ರಿ ಇಲ್ಲಿ ಹೆಂಗೆ ಕಾಣ್ತಾವ ಟೈರ್, ಫುಲ್ ಬ್ಲ್ಯಾಕ್ ಲುಕ್ ಕಾಣಕತ್ತೈತಿ.
ಇವಾಗ ಈ ಥರ ಕಾಣ್ತಾ ಇದೆ ನೋಡ್ರಿ ಟೈರು, ಪೂರ್ತಿ ಪೇಂಟ್ ಆಗಿ ಇದು ಈ ಲೆಟರ್ಸ್ ಇದಾವಲ್ಲ, ಈ ಲೆಟರ್ಸ್ಗೆ ಪೇಂಟ್ ಮಾಡೋದು. ಅದಾದಮೇಲೆ ಈ ಸರ್ಕಲ್ಲು ಈ ಎಂಡ್ ಬರುತ್ತಲ್ಲ, ಇಲ್ಲಿ ಇಲ್ಲಿ ಹಿಂಗೆ ರೌಂಡಾಗಿ ಹಿಂಗೆ ಹಾಕಿ ಮಾಡ್ತಾನೆ. ನೋಡೋಣ ಫಿನಿಶಿಂಗ್ ಎಲ್ಲ ಹೆಂಗೆ ಬರುತ್ತೆ ಎಲ್ಲ ಮುಗಿದಾದ್ಮೇಲೆ ಅಂತ.
ಸ್ವಚ್ಛಗೆ ಒರೆಸ್ಬೇಕು ಅದನ್ನು, ಧೂಳು ಕುಂತಿರ್ತೈತಿ. ಒರೆಸ್ಲಿಲ್ಲ ಅಂತಂದ್ರೆ ಬಿಳೆ ಬಣ್ಣ ರಾಡಿ ಆಗ್ಬಿಡ್ತೈತಿ.
ಈ ಥರ ನಿಧಾನಕ್ಕೆ ಬರಿಬೇಕು. ಆ ಕಡೆ ಈ ಕಡೆ ಆಗ್ಬಿಟ್ರೆ ಚಿತ್ತರ ಪತ್ತರಾಗಿ ಅಸಹ್ಯ ಕಾಣ್ತೈತಿ, ಅದಕ್ಕೋಸ್ಕರ ಅಷ್ಟೆ. ಅಷ್ಟೆಲ್ಲ ಮುಗಿದುತ್ತ ಅಷ್ಟೊತ್ತಿಗೆ ನಮ್ಮ ಹುಡುಗ ಬಂದು ನಾ ಹಚ್ತಾನೆ ನಾ ಹಚ್ತಾನೆ ಅಂತ ಕಸ್ಕೊಂಡು ನಾವು ಹಚ್ಚಕತ್ತಾನ. ಅವನು ಅಗ್ದಿ ನೀಟಾಗಿ ಬರಕತ್ತಾನ ನೋಡ್ರಿ ಇಲ್ಲ, ಈ ಥರ ಬರಿತಾ ಇದ್ದಾನೆ ಅವನು. ಫ್ರೆಂಡ್ಸ್, ಫೈನಲ್ ಲುಕ್ ಈ ಥರ ಬರ್ತಾ ಇದೆ. ಇನ್ನೇನು ಮುಗೀತು ಪೂರ್ತಿ. ನಾಲ್ಕು ವೀಲ್ ತೋರಿಸ್ತೇನೆ, ನಾಲ್ಕು ವೀಲ್ ತೋರಿಸ್ತೇನೆ ನಿಮಗೆ. ನೋಡ್ರಿ ಈ ಥರ ಕಾಣ್ತೈತಿ. ರನ್ನಿಂಗ್ನಾಗ ಇನ್ನೂ ಚಂದ ಕಾಣ್ತೈತಿ. ರನ್ನಿಂಗ್ನಾಗ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾನೆ.
ಫೈನಲ್ ಆಗಿ ಫಿನಿಶಿಂಗ್ ಈ ಥರ ಬಂತು ನೋಡ್ರಿ, ಮಸ್ತ್ ಲುಕ್ ಕಾಣಕತ್ತೈತಿ.
ಪೇಂಟ್ ಗಿಂಟ್ ಬರೋದೆಲ್ಲ ಆತ. ನಮ್ಮ ಹುಡ್ರು ರಾಣೆಬೆನ್ನೂರಿಗೆ ಹೋಗೋಣ ಅಂದ್ರೆ ಅದಕ್ಕೆ ಬೈಕ್ ತಗೊಂಡ್ ಮೂರು ಜನ ರಾಣೆಬೆನ್ನೂರಿಗೆ ರಪ್ ಅಂತ ಹೊಂಟ್ಬಿಟ್ವಿ.
ನಮ್ಮ ಹುಡುಗ ಪ್ಲಾಸ್ಟಿಕ್ ಬುಟ್ಟಿ ತಗೋನಕ ಅಂತೇಳಿ ಅಂಗಡಿಗೆ ಬಂದು ಬುಟ್ಟಿ ರೇಟ್ ಕೇಳೋದ್ಬಿಟ್ಟು ಅಂಗಡಿ ರೇಟೇ ಕೇಳಿಬಿಟ್ಟ. ಪಟ್ ಅಂತ ರೊಕ್ಕ ಕೊಟ್ಟು ಸಟ್ ಅಂತ ಬುಟ್ಟಿ ತಗೊಂಡು ಹೊಂಟ್ಬಿಟ್ವಿ ನಾವು. ಇವತ್ತು ಶನಿವಾರ ಅನ್ನೋದನ್ನು ಮರೆತು ನಮ್ಮ ಹುಡುಗ ಎಗ್ ರೈಸ್ ತಿನ್ನಕ್ಕೆ ಹೊಂಟ್ಬಿಟ್ಟಿದ್ದ. ಅದಕ್ಕೆ ಅವ್ನ ತಲೆ ಮೇಲೆ ಹೊಡೆದು ಇಲ್ಲಿ ಗೋಬಿ ತಿನ್ನಕ್ಕೆ ಹೊಂಟ್ಬಿಟ್ವಿ. ನಮ್ಮ ಹುಡುಗ ರೊಚ್ಚಿಗೆದ್ದು ಸೀದಾ ಅಂಗಡಿ ಒಳಗೆ ಹೊಡೆದ್ಬಿಟ್ಟೆ ಗಾಡಿನ. ದುಡ್ಡಿಲ್ಲ ಅಂದು ಬುಟ್ಟಿ ಒತ್ತಿ ಇಟ್ಟು ಗೋಬಿ ತಿಂದ್ಬಿಟ್ವಿ ನಾವು. ಎಗ್ ರೈಸ್ ಬೇಡ ಅಂದದಕ್ಕೆ ನಮ್ಮ ಹುಡುಗ ಏನು ಹೇಳ್ತಾನೆ ಕೇಳ್ರಿ.
ಈಗ ಎಗ್ ರೈಸ್ ಊಟ ಫೀಲ್ ಮಾಡ್ಕೊಂಡು ತಿನ್ಬಿಟ್ವಿ. ಎಲ್ಲಿ ಹೊಂಟವ ಅಂದ್ರೆ ಬುಟ್ಟಿ ತಗೊಂಡು ಕಾಯಿಪಲ್ಲೆ ಮಾರಕ್ ಹೊಂಟವ ಇವತ್ತು ಬ್ಯಾಡಗಿ ಸಂತಿ.
ಇವತ್ತು ಕಾಯಿಪಲ್ಯ ಮಾರಕ್ಕೆ ಹೋಗೋದು ಬೇಡ, ಗೌಂಡಿಯರಿಗೆ ಬುಟ್ಟಿ ಬೇಕು ಅಂತೇಳಿ ಸೀದಾ ಹೋಗಿ ಗೌಂಡಿಯರಿಗೆ ಬುಟ್ಟಿ ಕೊಟ್ಟು ನಮ್ಮ ಹುಡುಗನ ಅಲ್ಲೇ ಒಗೆದು ಇಲ್ಲಿಂದ ಸೀದಾ ಬ್ಯಾಡಿಗೆ ಹೊಂಟ್ಬಿಟ್ಟೆ. ಯಾಕಂದ್ರೆ ನಮ್ಮವ್ವ ಫೋನ್ ಮಾಡಿ ಕಾಯಿಪಲ್ಯ ಮಾರಕ್ಕೆ ಹೋಗೋದೇನು ಬೇಡ, ಮನೆಗೆ ಕಾಯಿಪಲ್ಯ ಬೇಕು, ಹೋಗಿ ಬ್ಯಾಡಿಗೆ ಹೋಗಿ ತಗೊಂಬ, ಸಂತೆ ಐತಿ ಇವತ್ತು ಅಂದ್ರೆ ಸೀದಾ ಹೊಂಟ್ಬಿಟ್ಟೆ. ಎಲ್ಲ ಕಾಯಿಪಲ್ಯ ತಗೊಂಡು ಅಣ್ಣಗೆ ದುಡ್ಡು ಕೊಟ್ಟೆ. ಅಣ್ಣ 500 ನೋಟ್ ನೋಡಿ ಸಾಕಾಗ್ಬಿಟ್ಟ. ಕಾಯಿಪಲ್ಯ ತೊಗೊಂಡು ಬಂದೆ. ಊರಿಂದ ನಮ್ಮ ಅಕ್ಕ ಬರ್ತಾನೆ ಅಂತಂದ್ರು, ಅದಕ್ಕೆ ಇಲ್ಲಿ ಸರ್ಕಲಲ್ಲಿ ವೇಟ್ ಮಾಡ್ತಾ ಇದ್ದೆ. ಈಗ ಹಾಗೆ ತಿನ್ನೋಕೆ ಅಂತಂದೆ ಮನೆಗೆ ಮೇವು ತಗೊಂಡುಬಿಟ್ಟೆ ನಾನು. ವೇಟ್ ಮಾಡಿ ಮಾಡಿ ಬೇಜಾರಾಗಿ ಅದಕ್ಕೆ ನಾನೇ ಮೇವು ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಇಲ್ಲ ಇಲ್ಲ ಇಲ್ಲ, ಕಡ್ಲೆಕಾಯಿ ತಿನ್ನಕತ್ಬಿಟ್ಟೆ. ಕೊನೆಗೂ ನಮ್ಮ ಅಕ್ಕ ಬಂದ್ಲು, ಜೊತೆಗೆ ಅಳಿಯನೂ ಬಂದ್ಬಿಟ್ಟ, ಮನೆ ತೊಳೆಯ ಇವನ ಅಜ್ಜಿ. ಅಲ್ಲಿಂದ ಸೀದಾ ಮನೆಗೆ ಬಂದುಬಿಟ್ಟೆ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ ಇವತ್ತು ಕಂಪ್ಲೀಟ್ ಆಯಿತು. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you.